ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲ ಸ್ನೇಹಿತರು? ನಾವೆಲ್ಲರೂ ಆರಾಮದೇ ನೋಡ್ರಿ ಸ್ನೇಹಿತರೆ. ತಾವು ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ ನೋಡ್ರಿ. ಲಾಸ್ಟ್ ಬ್ಲಾಗಲ್ಲೇ ನಾನು ಶೇರ್ ಮಾಡಿದ್ದೆ ಮಧ್ಯಾಹ್ನದ ಊಟದವರೆಗೆ. ಹೌದು, ನಾನು ಎಲ್ಲ ಅಡುಗೆ ಮುಗಿಸಿ ರೊಟ್ಟಿ ಆರ್ಡ್ರ್ ಇತ್ತು. ಸೊ ರೊಟ್ಟಿ ಕೊಟ್ಟು ನಾನು ಬಿಸಿ ಎರಡು ರೊಟ್ಟಿ ತಿಂತೆ, ಊಟ ಮಾಡಿದೆ ಅಂತ ಹೇಳಿ ನಿಮ್ಗೆ ವಿಡಿಯೋನ ಎಂಡ್ ಮಾಡಿದ್ದೆ. ಊಟ ಆದ ನಂತರ ಮತ್ತು ಅವತ್ತಿನ ದಿವಸ ಏನೆಲ್ಲ ಆಯಿತು, ಮತ್ತು ಮನೆಗೆ ಯಾರೆಲ್ಲ ಬಂದರು, ಅದನ್ನು ನಾನು ಇವತ್ತಿನ ಬ್ಲಾಗ್ ಒಳಗೆ ಶೇರ್ ಮಾಡಕತ್ತೀನಿ ಸ್ನೇಹಿತರೆ. ಸೊ ವಿಡಿಯೋನ ಒಟ್ಟನ್ನು ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಹೊಸ ಸ್ನೇಹಿತರು ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ನೋಡಿರಿ ಸ್ನೇಹಿತರೆ. ಆಮೇಲೆ ಮೇನ್ ಅಂದರೆ ಇನ್ನೊಂದು ಹೇಳೋದು ಮರ್ತೆ ನಿಮ್ಗೆ. ಸೊ ಇದು ಒಂದಿನ ರ್ಯಾಕ್ ನಾನು ತರಿಸ್ಕೊಂಡೆ ಸ್ನೇಹಿತರೆ. ನೋಡಿರಿ, ಇದು ಒಂದು ಇದು ಟೂ ರ್ಯಾಕ್ ಟೂದು ತರಿಸಿದ್ದೆ ನಾನು, ಬಟ್ ಇದು ಥರ್ಡ್ ಇದ್ದಿದ್ದು ತರಿಸಿದ್ದಿಲ್ಲ. ಸೊ ಇದೊಂದು ತರಿಸ್ಕೊಂಡೆ ನೋಡ್ರಿ ನಾನು. ಸೊ ಇಲ್ಲೇ ಇಟ್ಕೊಂಡ್ರೆ ಆಯಿತು, ಪದೇ ಪದೇ ನಾನು ಅಲ್ಲಿಗೆ ಹೋಗಬೇಕಾಗ್ತಿತ್ತು. ಸೊ ಅದಕ್ಕೋಸ್ಕರ ಎಲ್ಲನೂ ಇಲ್ಲೇ ಇಟ್ಕೊಂಡ್ರೆ ಆತಂತ ಹೇಳಿ ಇದು ಮೂರು ಖಾನೆ ಇರೋದನ್ನು ತರಿಸ್ಕೊಂಡೆ ನೋಡ್ರಿ. ಇದನ್ನು ಇಲ್ಲೇ ಹೊಂದಿಸ್ಕೊಂಡಿದ್ದೀನಿ ನಾನು. ಇದೊಂದು ಆಸೆ ಭಾಳ ಇತ್ತು ನನಗೆ ತೊಗೋಬೇಕಂತ ಹೇಳಿ. ಸೊ ಇದನ್ನೊಂದು ತೊಗೊಂಡ್ಬಿಟ್ಟೆ ನೋಡಿರಿ. ಸೊ ಡೈಲಿ ಅಡ್ಗೆಗೆ ಬೇಕಾಗುವ ಇಲ್ಲಿ ಇಟ್ಕೊಂಡ್ರೆ ಆಯಿತು ಅಂತ ಹೇಳಿ. ಬಟ್ ಈ ಸ್ಪೇಸ್ ಏನೈತಲ್ಲ, ಭಾಳ ಅಂದ್ರೆ ಭಾಳ ಸಣ್ಣದಾಗ್ತೈತಿ. ಗ್ಯಾಸ್ ಅಂದ್ರೆ ಅಗದಿ ಹತ್ರನ, ಅಂದರೆ ಒಗ್ಗರ್ಣಿದಿಗೆ ಹಾಕಿದ್ರೆ ಮಾಡಿದ್ರೆ ಜಾಸ್ತಿ ಸ್ವಲ್ಪ ಇಲ್ಲೆಲ್ಲ ಸಿಡಿಯೋಂಥ ಚಾನ್ಸ್ ಐತಿ. ಮತ್ತು ಈ ಕಡೆ ಇಟ್ಟರೆ ಇಲ್ಲೇ ಜಾಗ ಸಾಲಂಗಿಲ್ಲ, ಮತ್ತು ಈ ಕಡೆ ದೂರನೂ ಆಗ್ತೈತಿ ನನಗೆ. ಅದಕ್ಕೋಸ್ಕರ ಅದನ್ನಷ್ಟೇ ಅಲ್ಲಿ ಇಟ್ಟೀನಿ. ಇದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಇದಂತೂ ಫಿಕ್ಸ್, ಇದನ್ನೇನು ಚೇಂಜ್ ಮಾಡೋಂಗಿಲ್ಲ. ಬಟ್ ಇದನ್ನು ಸ್ವಲ್ಪ ಚೇಂಜ್ ಮಾಡ್ಬೇಕು ಅನ್ಕೊಳಕತ್ತೀನಿ ಸ್ನೇಹಿತರೆ ನಾನು. ನೋಡೋಣಂತ ಮುಂದೆ ಏನಾಗ್ತೈತೆ ಅಂತ ಹೇಳಿ. ಈಗಂತೂ ಇಷ್ಟು ಇಟ್ಕೊಂಡಿದ್ದೀನಿ. ಸೊ ಊಟ ಮಾಡಿಕೊಂಡೆ ನೋಡಿದ್ರಿ ನೀವು, ರೊಟ್ಟಿ ಮಾಡಿ ಊಟ ಮಾಡಿಕೊಂಡೆ. ಊಟ ಮಾಡ್ಕೊಂಡು ಆದ ನಂತರ ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ ಸ್ನೇಹಿತರೆ ಅಡುಗೆ ಮನೇನ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಊಟ ಮಾಡಿ ಆದ ನಂತರ ರೆಸ್ಟ್ ಮಾಡ್ಬೇಕು ಸ್ವಲ್ಪ ಅಂದ್ಕೊಂಡೆ. ಬಟ್ ಇರೋದ್ರೊಳಗೆ ಇದು ಒಂದು ಕೆಲಸ ಮುಗಿಸೇನ ಹೋದ್ರತಂತ ಇದ್ದಷ್ಟು ಬಾಂಡೆನ ತೊಳೆದ್ಬಿಟ್ಟೆ. ಮತ್ತು ಸಮಾಧಾನ ಆಗಂಗಿಲ್ಲ, ಮತ್ತು ರೆಸ್ಟ್ ಕಡೆ ಲಕ್ಷ್ಯನೂ ಹೋಗಂಗಿಲ್ಲ, ಅದು ಎಲ್ಲ ಇಲ್ಲೇ ಲಕ್ಷ್ಯ ಉಳಿದ್ಬಿಡ್ತೈತಿ. ಅದಕ್ಕೋಸ್ಕರ ಬಾಂಡೆನೂ ತೊಳೆದೆ ಎಲ್ಲನೂ ಕ್ಲೀನ್ ಮುಗಿಸ್ಕೊಂಡ್ಬಿಟ್ಟೆ ನೋಡ್ರಿ. ಏನಿದ್ರು ಸಾಯಂಕಾಲ ಬರೀ ಕಸ ತೆಗಿಯೋದು, ದೀಪ ಹಚ್ಚೋದು ಅಷ್ಟೇ ಉಳಿತೈತಿ. ಹೀಗಾಗಿ ನೋಡ್ರಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ನಾನು.
ಸೊ ಈಗೇನಿಲ್ಲ. ಮತ್ತು ಇದೊಂದು ಇಲ್ಲೇ ಎಕ್ಸ್ಟ್ರಾ ಇತ್ತು ನನ್ನ ಹತ್ರ, ಇದನ್ನು ಇಲ್ಲಿ ಹಾಕೇನಿ ನೋಡ್ರಿ. ಇಲ್ಲೊಂದು ಸೋಪ್ ಸ್ಟ್ಯಾಂಡ್ ಹಾಕಿದ್ದೆ, ಬಟ್ ಅದು ಯೂಸ್ ಆಗಲೇ ಇಲ್ಲ ನಮಗಿಲ್ಲೇ. ಇದು ಸಬೀನಾ ಪೌಡರ ಮತ್ತು ಇದು ಪೀತಾಂಬರ್ ಇಡಲಿಕ್ಕೆ ಬೇಕಾಗಿತ್ತು, ಹೀಗಾಗಿ ಇದೊಂದಿತ್ತು ನನ್ನ ಹತ್ರ, ಇದನ್ನು ಇಲ್ಲೇ ಹಾಕ್ಕೊಂಡಿದ್ದೀನಿ ಸಿಂಕ್ ಹತ್ರ ನೋಡ್ರಿ ಈ ಥರ. ಮತ್ತು ಇಲ್ಲೊಂದು ಜಗ್ ಇಟ್ಟೀನಿ ಎಕ್ಸ್ಟ್ರಾ ನಮ್ಮ ಏನಾದ್ರು ಇಡ್ಲಿಕ್ಕೆ ಅಂತ ಹೇಳಿ ಈ ಥರ ನೋಡ್ರಿ. ಏನಾದರೂ ಚೇಂಜ್ ಮಾಡ್ತಾನೆ ಇರ್ತೀನಿ ನಾನು, ಯಾಕಂದ್ರೆ ಎಲ್ಲನೂ ತೊಗೊಂಡಿದ್ವು ಅದಾವೆ ಮುಂಚೆಯಿಂದನೇ, ಅವನ್ನ ಸೆಟ್ ಮಾಡ್ಬೇಕು ಅಷ್ಟೇ. ಅದಕ್ಕೋಸ್ಕರ ಈ ರೀತಿಯಾಗಿ. ಮತ್ತು ಇದ್ರ ಯಾಕೆ ಸ್ವಲ್ಪ ಕೆಳಗೆ ತೊಗೊಂಡ್ಮೇಲೆ ನನಗೆ ಭಾಳ ಅನುಕೂಲ ಆಯಿತು, ಇದು ಎತ್ತರಕ್ಕೆ ಭಾಳ ಆಗಿತ್ತಲ್ಲ. ಮತ್ತು ಇಲ್ಲೆಲ್ಲ ಇದ್ರಾಗ ಎಲ್ಲ ಹಾಕಿಟ್ಟಿನಿ ನೋಡ್ರಿ. ಇದು ಕಾಳು ಮೆಣಸು ಪುಡಿ, ಇದು ಜೀರಿಗೆ ಪುಡಿ, ಇದು ಧನಿಯಾ ಪುಡಿ, ಇದು ಗರಂ ಮಸಾಲ. ಸೊ ಒಂದರದಲ್ಲೇ ಸಿಕ್ಬಿಡ್ತೈತಂತ ಇಲ್ಲೇನೆ ಇಟ್ಬಿಟ್ಟಿನಿ. ಇದಕ್ಕೆ ಸಪ್ರೇಟಾಗಿ ಡಬ್ಬಿ ಮಾಡಿಲ್ಲ, ಎಲ್ಲ ಒಂದರದಾಗ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಸ್ವಲ್ಪ ನನಗೆ ಯಾವಾಗ ಯಾವಾಗ ಏನು ಚೇಂಜ್ ಅನಿಸುತ್ತೆ ಮಾಡ್ಬೇಕು ಅನಿಸುತ್ತೆ ಮಾಡ್ಕೊಂಬಿಡ್ತೀನಿ ನನ್ನ ಅನುಕೂಲಕ್ಕೆ, ಈಸಿ ಆಗುವಂಥದ್ದು ಆ ಥರ ಮಾಡ್ಕೋತೀನಿ. ಸೊ ಈ ರೀತಿಯಾಗಿ ಕಾಣಿಸ್ತಾ ಇದೆ ಈಗ ಅಡುಗೆ ಮನೆ. ಹೆಂಗಾಗೈತಿ ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತು ಹೇಳ್ದಾಗೆ ಎಲ್ಲ ಕೆಲಸ ಮುಗ್ದೈತಿ, ಈಗ ಸ್ವಲ್ಪ ಎಡಿಟ್ ಮಾಡಾಕತ್ತೀನಿ ನಾನು. ನಂತರ ಮತ್ತು ಸಾಯಂಕಾಲ ರುಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ <laughs> ಬಾಯ್ ಸ್ನೇಹಿತರೆ. ಊಟ ಮಾಡಿ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡೆ, ನಿಮ್ಮ ಜೊತೆ ಶೇರ್ ಮಾಡಿದೆ. ಅದಾದ ನಂತರ ಇನ್ನೇನು ರೆಸ್ಟ್ ಮಾಡಿದ್ರಾಯಿತು ಅಂತ ಅಂದ್ಕೊಂಡೆ. ಬಟ್ ಕಾಲ್ ಬಂತು, ಚಕ್ಲಿ ಮತ್ತು ನಿಪ್ಪಟ್ಟದ ಆರ್ಡ್ರ್ ಬಂತು ನನಗೆ. ಸೊ ಹೀಗಾಗಿ ಅಟ್ಲೀಸ್ಟ್ ಇವತ್ತು ಚಕ್ಲಿ ಆದರೂ ಮಾಡ್ಕೊಂಡ್ರಾಯ್ತು, ನಾಳೆಗೆ ನಿಪ್ಪಟ್ಟು ಮಾಡಿದ್ರಾಯ್ತು ಅಂತ ಹೇಳಿಬಿಟ್ಟು ರೆಸ್ಟ್ ಮಾಡ್ದೇನೆ ಬಂದು ಚಕ್ಲಿ ಮಾಡ್ಕೊಂಬಿಟ್ಟೆ ನೋಡ್ರಿ. ನಿಪ್ಪಟ್ಟು ನಾಳೆ ದಿವಸ ಮಾಡ್ತೀನಿ ಸ್ನೇಹಿತರೆ. ಸೊ ಸಖತ್ತಾಗಿ ಬಂದವು ಚಕ್ಲಿಗಳು, ನೋಡ್ತಾ ಇರ್ಬೋದು ನೀವು. ಮತ್ತು ಕ್ರಿಸ್ಪಿ ಕೂಡ ಹಂಗೆ ಇರ್ತಾವೆ ಸ್ನೇಹಿತರೆ. ನಿಮ್ಗೊಂದು ಮುರಿದು ತೋರಿಸ್ಬೇಕಂದ್ರೆ ನೋಡ್ರಿ ನೋಡ್ರಿ ಸ್ನೇಹಿತರೆ, ಸೂಪರ್ ಕ್ರಿಸ್ಪಿ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವು ನೋಡ್ರಿ, ಸಖತ್ತಾಗಿ ಬರ್ತಾವೆ. ಮತ್ತು ಈ ಒಂದು ಕ್ಲೈಮೇಟಿಗೆ ಸೂಪರ್ ಅದ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಟೀ ಜೊತೆ ಕಾಂಬಿನೇಷನ್ ಸಖತ್ತಾಗಿರ್ತೈತಿ. ಹಾಗೆ ಸಣ್ಣ ಪುಟ್ಟ ಮಕ್ಕಳ ಹಸಿವಿಗೆ ಕೊಡ್ಬೋದು ತಿನ್ನಲಿಕ್ಕೆ. ಮತ್ತು ಇನ್ನೇನು ಹಬ್ಬಗಳು ಬಂದು ಸ್ನ್ಯಾಕ್ಸ್ ಅಂತೂ ಬೇಕೇ ಬೇಕಲ್ರಿ. ಸೊ ಹೀಗಾಗಿ ಆರ್ಡ್ರ್ ಬಂತು ನನಗೆ, ಮತ್ತೇನು ಮಾಡಿಬಿಟ್ರಾಯ್ತು ನಾಳೆ ದಿವಸ ನಿಪ್ಪಟ್ಟು ಮಾಡಿದ್ರೆ. ಎರಡು ಒಂದೇ ದಿವಸ ಅಂದ್ರೆ ಭಾಳ ಅಂದ್ರೆ ಭಾಳ ಹೆವಿ ಆಗತ್ತೆ ನನಗೆ, ಟಯರ್ಡ್ ಭಾಳ ಆಗತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಇವತ್ತು ಚಕ್ಲಿ ಮಾಡಿಕೊಂಡೆ. ಹಾಗೆ ನನ್ನ ಸ್ನೇಹಿತರಿಗೆ ಕೇಳ್ತೀನಿ, ಯಾರಿಗೆಲ್ಲ ಏನಾದರೂ ಆರ್ಡ್ರ್ ಕೊಡೋದಿದ್ರೆ ಖಂಡಿತವಾಗ್ಲೂ ನನಗೆ ಕಾಲ್ ಮಾಡಿರಿ. ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಏನಿರ್ತೈತಿ ಅದ್ರೊಳಗೆ ನಾನು ಕಾ ನನ್ನ ಫೋನ್ ನಂಬರನ್ನು ಕೊಟ್ಟಿದ್ದೀನಿ, ನೀವು ಕಾಲ್ ಮಾಡಿ ಆರ್ಡ್ರ್ ಮಾಡಬಹುದು. ಚಕ್ಲಿ ಆಗಿರ್ಬೋದು, ನಿಪ್ಪಟ್ಟಾಗಿರ್ಬೋದು, ಹಾಗೆ ಅವಲಕ್ಕಿ ಮತ್ತು ಇನ್ನೇನು ಹಬ್ಬ ಬಂದವು, ಉಂಡೆಗಳನ್ನು ಬೇಕೇ ಬೇಕು ಪಂಚಮಿ. ಸೊ ಹಾಗೆ ನಾನು ಅಂಟಿನ ಉಂಡೆ, ಬೇಸನ್ ಉಂಡೆ, ರವೆ ಉಂಡೆ ಮತ್ತು ಶೇಂಗಾ ಉಂಡೆನ ಈಗ ಆಲ್ರೆಡಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಬಾದಾಮ್ ಪುರಿನೂ ಸ್ವೀಟ್ ಆ್ಯಡ್ ಮಾಡಿದ್ದೀನಿ ನಾನು. ಸೊ ಯಾರಿಗೆಲ್ಲ ಬೇಕು ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ನೋಡಿರಿ ಸ್ನೇಹಿತರೆ. ಕ್ರಿಸ್ಪಿ ಆದ ಟೇಸ್ಟಿ ಅದ ನೋಡ್ರಿ, ಹೊಸಮಾಗಿ ಬಂದವು. ಕಲರ್ ಅಂತೂ ಸಖತ್ತಾಗಿ ಬಂದವು, ನೋಡ್ತಾ ಇರ್ಬೋದು ನೀವು. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ. ಹಿಂಗಾಗ್ತೈತೆ ನೋಡ್ರಿ ವಿಡಿಯೋ ಇದೆಲ್ಲ ಮಾಡಿದ್ನಂದ್ರೆ. ಸೊ ಹಿಂಗಾಗಿ ಸ್ವಲ್ಪ ನಿಮ್ಗೆ ಲೇಟಾಗಿ ಬರ್ತಾವೆ ವಿಡಿಯೋಸ್. ಸೊ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತೀರ ಅನ್ಕೋತೀನಿ. ಮತ್ತು ಸಪೋರ್ಟ್ ಮಾಡಿರಿ ಖಂಡಿತವಾಗ್ಲೂ. ವಿಡಿಯೋ ನೋಡಿನೂ ಸಪೋರ್ಟ್ ಮಾಡಿರಿ, ಹಾಗೆ ಏನು ಬೇಕಾದಲ್ಲಿ ಆರ್ಡ್ರ್ ಮಾಡಿ ಕೂಡ ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನೋಡ್ರಿ, ಕಡಿ ಅಂತೂ ಹಾಕಿದ್ರೆ ತೋರಿಸಿದೆ ನಿಮಗೆ ನಾನು. ಕಡಿ ಗಾಡಿ ಬಂದಿತ್ತು, ಹಾಗೆ ರೋಲರ್ ಬಂದಿತ್ತು, ಅದೆಲ್ಲ ಮಾಡಿದರು. ಇನ್ನೇನು ನೋಡ್ರಿ, ಮಳೆ ಸ್ಟಾರ್ಟ್ ಆಯಿತು. ನಮ್ಮ ಕಡೆ ಮಳೆ ಹಿಂಗೆ ನೋಡ್ರಿ, ಧಾರವಾಡ ಮಳೆ ಮಲೆನಾಡು ಮಳೆ ಅಂತಾರೆ. ಸೊ ಕಂಟಿನ್ಯೂಯಸ್ ಆಗಿ ಹಿಂಗೆ ಜಿಟಿ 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 ಇದ್ದು ಬಿಡ್ತೈತಿ. ದೊಡ್ಡ ದೊಡ್ಡ ಮಳೆ ಕಡಿಮೆ ನಮ್ಮ ಕಡೆ. ಈ ಥರ ನೋಡ್ರಿ, ಭಾಳ ಹೊತ್ತಾಯಿತು ಮಳೆ ಬರಾಕತ್ತು. ನೋಡ್ತಾ ಇದ್ದೀರಲ್ಲ, ಕ್ಲೈಮೇಟ್ ಅಂತೂ ಸಖತ್ತಾಗೈತಿ, ಚೆನ್ನಾಗಿ ಅನಿಸ್ತೈತಿ. ಮತ್ತು ಇಂಥ ಟೈಮಿಗೆ ಈ ಥರ ಕ್ಲೈಮೇಟ್ ಇದ್ರೆ ಚಹಾ, ಈ ಥರ ಚಕ್ಲಿ, ನಿಪ್ಪಟ್ಟು ಬೆಸ್ಟ್ ಕಾಂಬಿನೇಷನ್ ನೋಡ್ರಿ. ಯಪ್ಪ.
ಗುಂಡೆ ನೋಡತನ.
ಸ್ನೇಹಿತರೆ, ರೋಡ್ ಅಂತೂ ಮಸ್ತ್ ಆಗಾಕತೈತ್ರಿ. ಮತ್ತು ಭಾಳ ಚಂದ ಅಂದ್ರೆ ಚಂದ ಕಾಣಕತೈತಿ. ಇನ್ನೂ ಪೂರ ಆಗಿಲ್ಲ, ಆದರೂ ಕೂಡ ಮಸ್ತಾಗಿ ಕಾಣಕತೈತೆ ಅನ್ಬೋದು. ಇನ್ನೂ ಕೂಡ ವಿಸ್ತಾರವಾಗಿ ಕಾಣಕತೈತೆ ಅನ್ಬೋದು ರಸ್ತೆ. ನೋಡ್ರಿ, ಕಡಿ ಹಾಕಿದ್ರು, ಕಡಿ ಹಾಕಿ ರೂಲರ್ ಹೊಡೆದಾದ ನಂತರ ಇದು ಎಮ್ಸೆಂಟ್ ಉಸುಕೇನೋ ಅಂತಾರ್ರಿಪ್ಪ, ಕರೆಕ್ಟ್ ಹೇಳೇನೋ ಇಲ್ಲೋ ಗೊತ್ತಿಲ್ಲ. ಆ ಉಸುಕನ್ನು ಈಗ ಹಾಕಿ ಇದ್ರ ಮೇಲೆ ರೋಲ್ ಹೊಡ್ಯಾಕತ್ತಾರ ನೋಡ್ರಿ. ಎಲ್ಲದು ಫುಲ್ ಇದೆಲ್ಲ ಗಟ್ಟಿ ಆದ ನಂತರ ಇದ್ರನ್ನ ಮೇಲೆ ಕಾಂಕ್ರೀಟ್ ಹಾಕ್ತಾರಂತ್ರಿ. ನೋಡಬೇಕು, ಹೇಳ್ತಾ ಇದ್ದಾರೆ ಒಟ್ಟು ಕಾಂಕ್ರೀಟ್ ರೋಡ ಅಂಥೇಳಿ. ಒಟ್ಟು ಕೆಲಸ ಅಂತೂ ನಡೆದೈತಿ. ಸ್ವಲ್ಪ ನಡಕ್ಕೆ ಮಧ್ಯೆ ಮಧ್ಯೆ ಮಳೆದೊಂದು ಇರ್ತದಲ್ರಿ, ಪಾಪ ಈ ಥರ ಕೆಲಸ ಮಾಡೋರಿಗೆ ಮಳೆ ಒಂದು ಅಡ್ಡಿ ಆಗ್ತೈತೆ ಅಂತ ಹೇಳ್ಬೋದು. ಬಟ್ ಇವೆಲ್ಲ ಮಳೆಗಾಲದೊಳಗನ ಗಟ್ಟಿಮುಟ್ಟಾಗ್ತಾವಂತ್ರಿ ರೋಡು ಅದು ಎಲ್ಲ. ಹೀಗಾಗಿ ಈ ಟೈಮ್ನಾಗ ಮಾಡ್ತಾರಂತ.
ಸೊ ಈ ಕೆಲಸ ಅಂತೂ ನಡೆದೈತಿ. ಸಾಕಷ್ಟು ಜನ ನಿನ್ನೆ ಒಂದು ಸ್ವಲ್ಪ ಸ್ಟೇಟಸ್ ಹಾಕಿದ್ದೆ, ತುಂಬಾ ಇಷ್ಟಪಟ್ರಿ, ಖುಷಿ ಆಯಿತು, ಖುಷಿ ಪಟ್ರಿ. ಏನು ಬಿಡು ಸಖತ್ತಾಗಿ ಹೊಸ ಮನೆ ಹೊಸ ರೋಡು ಅಂತೇಳಿ ಕಮೆಂಟ್ ಹಾಕ್ಯಾರು. ಹಾಗೇನ ಏ ಫಟ್ ಅಂತೇಳಿ ಬಂದ ತಕ್ಷಣ ಹೊಸ ರೋಡುನು ಆಯಿತು ಅಂತ ಕಮೆಂಟ್ ಹಾಕ್ಯಾರು. ಸೊ ಖುಷಿ ಆಗ್ತೈತಿ. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಯಾರ ಸ್ಟೇಟಸಿಗೆ. Thank you so much. ಹೌದು, ನಿಜವಾಗ್ಲೂ ಇಲ್ಲಾಂದ್ರೆ ಅಡ್ಡಾಡಕ್ಕೆ ಭಾಳ ಅಂದ್ರೆ ಭಾಳ ತೊಂದರೆ ಆಕ್ಕೈತ್ರಿ ಇಲ್ಲೇ. ಸೊ ಅಂತೂ ಇಂತೂ ರೋಡ್ ಆಗಾಕತ್ತೈತೆ ನೋಡ್ರಿ ಸ್ನೇಹಿತರೆ. ಇಷ್ಟೆಲ್ಲ ಆಯಿತು ಸ್ನೇಹಿತರೆ. ಬೆಳಗ್ಗೆ ಸ್ವಲ್ಪ ಖಡಕ್ ಬಿಸಿಲಿಗೆ ಅವಲಕ್ಕಿ ನಾವು ಒಣಗಿ ಹಾಕಿದ್ದೆ, ನಿಮ್ಗೆ ತೋರಿಸಿದ್ದೆ ನಾನು, ಒಣಗಾಕಿಟ್ಟಿದ್ದೆ, ನೆನಪ ಹಾರ್ಬಿಟ್ಟಿದ್ದೆ ನಾನು. ಅವ್ನು ತೊಗೊಂಡು ಬಂದು ಒಳಗಿಟ್ಟಿದ್ದೆ, ಸ್ವಲ್ಪ ಮಳೆ ಬರೋಂಗೆ ಆದ ಹುಟ್ಲಿ ಅಂದ್ರೆ ಮತ್ತು ಇನ್ನು ಇಟ್ನಿ ಅಂದ್ರೆ ಮತ್ತೆ ಮೆತ್ತಗಾಗ್ತಾವೆ ಅವು. ಹೆಂಗೂ ಬಿಸಿಲಿಗೆ ಒಣಗ್ಯಾವ ಮಧ್ಯಾಹ್ನ ಮಟ, ಅದಕ್ಕೆ ಒಗ್ಗರಣೆ ಹಚ್ಬಿಟ್ರೆ ಆಯ್ತು ಅಂತ ಹೇಳಿ ಈಗ ಮತ್ತು ಇದನ್ನು ಹಿಡ್ಕೊಂಡೆ ನೋಡ್ರಿ. ಚಕ್ಲಿ ಕೆಲಸ ಮುಗಿದಾದ ನಂತರ ಅವಲಕ್ಕಿನ ತೊಗೊಂಡು ಬಂದು ಮತ್ತು ಇವನ್ನೆಲ್ಲ ಸ್ವಲ್ಪ ಸಾನಿಗೆ ಹಿಡಿದು ದೊಡ್ಡ ಬುಟ್ಟೆಗೆ ಹಾಕ್ಕೊಂಡಿನಿ. ಒಳ್ಳೆಯದ ಬುಟ್ಟಿಗೆ ಹಾಕಿ ಈಗ ಒಗ್ಗರಣೆ ಮಾಡಕತ್ತೀನಿ. ಶೇಂಗಾ ಹುರಿಯಾಕತ್ತೀನಿ ರೀ. ಇಲ್ಲೇ ಶೇಂಗಾ ಚಲೋ ತಂಗೆ ಫ್ರೈ ಆಗ್ಬೇಕು, ಸಣ್ಣ ಉರಿ ಮೇಲೆ ಹುರಿಯಾಕತ್ತೀನಿ. ಮತ್ತು ಉಳ್ದಂತೆ ತಯಾರಿ ರೀ. ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ದ್ರಾಕ್ಷಿ, ಗೋಡಂಬಿ ಹಾಕ್ತೀನಿ. ಹಾಗೆ ಒಣ ಕೊಬ್ಬರಿ ಬೇಕು, ಅರಶಿನ, ಕರಿಬೇವು ಮತ್ತು ಪುಟಾಣಿನೂ ಹಾಕ್ತೀನಿ. ಸೊ ಎಲ್ಲನೂ ಎತ್ತಿಟ್ಕೊಂಡೀನಿ. ಒಂದೊಂದು ಒಂದೊಂದು ಒಂದೊಂದಾಗಿ ನಾನು ಹುರಿದು ಹುರಿದು ಹಾಕ್ತೀನಿ ನೋಡಿರಿ. ಇದ್ರ ಜೊತೆಗೆ ಏನೈತಪ್ಪ ಅಂತಂದ್ರೆ ಚಹಾ ಮಾಡಿಕೊಂಡೆ. ಸಾಯಂಕಾಲ ಆಗಿತ್ತು ರೀ, ಆಲ್ಮೋಸ್ಟ್ ಒಂದು ನಾಲ್ಕು ನಾಲ್ಕೂವರೆ ಆಗಿರ್ಬೇಕು ಟೈಮ್. ಹಂಗಾಗಿ ಚಹಾ ಮಾಡಿಕೊಂಡೆ ನೋಡಿರಿ. ಚಹಾ ಕುಡ್ಕೋತನ ನಾನು ಅವಲಕ್ಕಿ ಒಗ್ಗರಣೆ ಮಾಡ್ಕೊಂಡ್ರಾಯ್ತು ಅಂಥೇಳಿ ಮೊದಲಿಗೆ ಶೇಂಗಾ ಫ್ರೈ ಮಾಡಕತ್ತೀನಿ ರೀ. ಶೇಂಗಾನ ಸಣ್ಣ ಉರಿ ಮೇಲೆ ಖಡಕ್ ಆಗುವಂಗೆ ಮಸ್ತಾಗಿ ಕ್ರಿಸ್ಪಿ ಆಗುವಂಗೆ ಫ್ರೈ ಮಾಡ್ಕೋಬೇಕು. ಅಂದ್ರೆ ಅವಲಕ್ಕಿ ಜೊತೆ ಅವಲಕ್ಕಿ ಒಂದೊಂದು ಬೈಟ್ ಒಳಗೂ ಶೇಂಗಾ ಏನು ಸಿಗ್ತಾವಲ್ಲ ರೀ, ಮಸ್ತ್ ಅಂದ್ರೆ ಮಸ್ತ್ ಕರಮ್ ಕುರುಮ್ ವೆರಿ ಟೇಸ್ಟಿಯಾಗಿ ಅನ್ನಿಸ್ತಾವೆ ನೋಡಿರಿ. ಅದಕ್ಕೋಸ್ಕರ ಅವಲಕ್ಕಿನ ನಾನು ಒಗ್ಗರಣೆ ಮಾಡ್ತಾಯಿದ್ದೆ. ಇನ್ನೇನು ಮಾಡ್ತಾಯಿದ್ದೆ ಮತ್ತು ನೋಡಿರಿ ಯಾರು ಬಂದಾರ ನೋಡ್ರಿ. ತರುಣ್ ಬಂದಾನು. ಹೌದು, ತರುಣು, ತನು, ಮತ್ತು ಅವ್ವ ಬಂದಾಳು, ಮತ್ತು ತಮ್ಮ ಬಂದಾನು. ಯಾಕಂದ್ರೆ ಸಿಕ್ಕಾಪಟ್ಟಿ ಮಳೆ ಹತ್ಬಿಟ್ಟಿತ್ತು, ಹೀಗಾಗಿ ಯಾರಿಗೂ ಬರೋಕೆ ಆಸ್ಪದನ ಇರಲಿಲ್ಲ. ಇಲ್ಲೇ ಭಾಳ ರಾಡಿಯಾಗಿತ್ತು. ಮೊದ್ಲು ಫೋನ್ ಮಾಡಿ ಹೇಳಿಬಿಟ್ಟಿದ್ದೆ ನಾನು. ಯಾಕಂದ್ರೆ ದಿನ ಅವ್ವ ಬರ್ತಾಳಲ್ರಿ, ಸ್ವಲ್ಪ ಹೆಲ್ಪ್ ಮಾಡಿದ್ರಾತಂತ ಹೇಳಿ ಅದಕ್ಕೆ ಅಪ್ಪಾಜಿ ಕಾಲ್ ಮಾಡಿ ಹೇಳಿದ್ದೆ. ಇಲ್ರಿ ಅವಾಗ ಬರಬೇಡೇನ್ರಿ, ಏನಂತ ಪರಿ ಆರ್ಡ್ರು ಇಲ್ಲ, ನಾ ಹೆಂಗಾರ ಮ್ಯಾನೇಜ್ ಮಾಡ್ಕೊಳ್ತೀನಿ, ಯಾಕಂದ್ರೆ ಅಡ್ಡಾಡಕ್ಕೂ ಬರ್ದಂಗೆ ಆಗೈತಿ ರೋಡು, ಮತ್ತೆಲ್ಲರ ಬಿದ್ದಿದ್ದಾಳು ಜಾರಿ, ಬ್ಯಾಡ್ರಿ ಬರಬೇಡ ಅಂತ ಹೇಳ್ರಿ ಅಂತ ಹೇಳಿ. ಮತ್ತು ಬಾಗಲ್ದಾಗಿನ ಮೆಟ್ಕಟ್ಟಿನೂ ತೆಗ್ದಾರಲ್ರಿ ಸ್ನೇಹಿತರೆ, ಹತ್ತಾಕ ಇಳ್ಯಾಕೂ ಒಟ್ಟನು ಈಗ ಗಾಮ್ ಇಲ್ಲ ಅಂತನ ಹೇಳ್ಬೋದು ರೀ. ನೋಡ್ರಿ ಅವ್ವ ಹಾಯ್ ಮಾಡಕತ್ತಾಳ. ಇಲ್ಲೇ ಮಾತಾಡಿದ್ದಿತ್ತು ರೀ, ನನ್ನ ಮೊಬೈಲ್ ಹ್ಯಾಂಗ್ ಆಕೈತೆ ಅಂತ ಹೇಳಿದ್ದೆ ಅಲ್ಲ ನಿಮ್ಗೆ. ಸೊ ಅದೆಲ್ಲ ವಾಯ್ಸ ಬಂದಿಲ್ಲ ನೋಡ್ರಿ, ಸೌಂಡ ಬಂದಿಲ್ಲ, ಅದಕ್ಕೆ ನಾ ಮತ್ತೆ ಮಾತಾಡಕತ್ತೀನಿ ರೀ ಸ್ನೇಹಿತರೆ. ಈಗೂ ಕೂಡ ಗಾಡಿ ತೊಗೊಂಡ ಬಂದಿದ್ದರು. ಒಂದಿಷ್ಟು ತಂಗಿ ಬಾಕ್ಸ್ ತೊಗೊಂಡು ಬಂದಿದ್ಲು ನನಗೋಸ್ಕರ. ಹೇಳಿರ್ತೀನಿ ನನಗೆ ಕಳಿಸ್ಲಿಕ್ಕೆ ಬಾಕ್ಸ್ ಅದು ಪಾಪ ಹೆಲ್ಪ್ ಮಾಡ್ತಾರೆ ಎಲ್ಲರೂ. ತೊಗೊಂಬಂದು ಇಟ್ಟಿದ್ಲಕ್ಕಿ, ಹೀಗಾಗಿ ಅವು ಬಾಕ್ಸ್ ಇಟ್ಕೊಂಡು ಗಾಡಿ ತೊಗೊಂಡು ಬಂದಿದ್ದರು.
ತರುಣ್ ಬಂದಾನ. ಅವ್ರಿಗಿಲ್ಲಿ ಆಡಕ್ಕೆ ಮಸ್ತ್ ಜಾಗ ಅನಿಸುತ್ತಲ್ರಿ, ಆಟ ಆಡ್ತಾರೆ. ನಮ್ಮ ತನು ಅಂತೂ ಭಾಳ ಖುಷಿ ಆಕಿಗೆ ಇಲ್ಲಿ ಬರೋದು. ತರುಣು ಅಷ್ಟೇನ, ಬಟ್ ಅವನಿಗೆ ಹಿಡಿಬೇಕು ನೋಡ್ರಿಪ್ಪ, ಒಟ್ಟನು ನಿಂದ್ರಂಗಿಲ್ಲ, ಒಟ್ಟು ಓಡಾಡ್ತಾನ ಅನ್ಬೋದು. ಈಗಂತೂ ಅಡ್ಡಾಡಕತ್ಬಿಟ್ಟಾನ, ಹಿಂಗಾಗಿ ಒಟ್ಟನು ಯಾವ ಸಾಮಾನು ನಿಲ್ಲಂಗಿಲ್ಲ ಮನ್ಯಾಗಿನವು, ಮತ್ತು ಅವನು ಕೂಡ ಒಂದು ಕಡೆ ನಿಲ್ಲಂಗಿಲ್ಲ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಮತ್ತು ನಾನು ಕೊಟ್ಟು ಬಂದೆ, ಯಾಕಂದ್ರೆ ನಾನು ಗೋಡಂಬಿ ಹಾಕಿ ಹೋಗಿದ್ದೆ ಶೇಂಗಾ ತೆಗೆದು. ನೋಡಿರಿ, ಶೇಂಗಾ, ಪುಟಾಣಿ, ಒಣ ಕೊಬ್ಬರಿ ಎಲ್ಲ ಫ್ರೈ ಮಾಡೀನಿ. ಈಗ ಗೋಡಂಬಿನ ಹುರಿತಾ ಇದ್ದೆ. ಎಲ್ಲ ಹುರಿದು ಅವಲಕ್ಕಿನ ಹಚ್ಚಿಬಿಟ್ಟೆ ನಾನು, ಯಾಕಂದ್ರೆ ರೆಸಿಪಿ ಅಂತೂ ಸಾಕಷ್ಟು ಸರಿ ತೋರಿಸಿದ್ದೀನಲ್ಲ ನಿಮಗೆ. ಸೊ ಹಚ್ಚಿ ಆದಮೇಲೆ ಅವ್ವ ಮತ್ತು ತಮ್ಮ ಎಲ್ಲರೂ ಹೋದ್ರು. ಸ್ವಲ್ಪ ಅವಲಕ್ಕಿ ಹಚ್ಚಿ ಅವ್ರಿಗೆ ಟೇಸ್ಟಿಗೆ ಕೊಟ್ಟೆ, ಚಹಾ ಮಾಡಿದೆ. ಅವಲಕ್ಕಿ ತಿಂದು ಚಹಾ ಕುಡಿದು ಅವರೆಲ್ಲರೂ ಹೋದರು.
ನಂದು ಹಂಗತಿ.
Okay, B.
Happy birthday.
Wish you happy birthday Tanu.
Thank you.
Your welcome. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ತನು ಸುಳ್ಳ ಸುಳ್ಳ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೋತ ಅಂತಕಿ ನಾವು ಸುಳ್ಳ ಸುಳ್ಳ ಆಕಿಗೆ ವಿಶ್ ಮಾಡ್ಬೇಕಂತ. ಸೊ ಇದೆಲ್ಲ ನಡೀತಾ ಇತ್ತು. ಹಾಗೇನ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ತರಿಸಿದ್ದೆ ನಾನು. ಅದನ್ನೆಲ್ಲ ನೀಟಾಗಿ ಸ್ವಲ್ಪ ಬಿಡಿಸಿಟ್ಕೋಕತ್ತೇನೆ ರೀ. ಈಗಂತೂ ಬಡ್ಡಿ ಎಲ್ಲ ನೋಡಿರಲ್ಲ ನೀವೀಗ, ಮಣ್ಣು ಮಣ್ಣು ಆಗಿಬಿಟ್ಟಿರ್ತೈತಿ, ಮಳೆಗೆ ಸಾಕಷ್ಟು ನೆನೆದು ಬಿಟ್ಟಿರ್ತೈತಿ. ಅದನ್ನೆಲ್ಲ ತೆಗೆದು ಇಟ್ಕೊಂಡ್ರೆ ಸ್ವಲ್ಪ ದಿವ್ಸ ಬಾಳಿಕೆ ಬರ್ತೈತಿ, ಇಲ್ಲಂದ್ರೆ ಇಲ್ಲ ಇಲ್ಲ ಅಂತ ಹೇಳ್ಬೋದು. ಅದಕ್ಕೆ ನಾನು ಕೂಡ ನೀಟಾಗಿ ಕುತ್ಕೊಂಡು ಅದನ್ನೆಲ್ಲನೂ ಬಿಡಿಸ್ತಾ ಇದ್ದೆ. ಕಾವೇರಿ ಪಲ್ಯಕ್ಕೆ ಆಲೂಗಡ್ಡಿನ ಹೆಚ್ಚುತ್ತಾ ಇದ್ಲು. ಇವತ್ತು ಆಲೂಗಡ್ಡೆ ಪಲ್ಯ ಹಾಕಿ ಮತ್ತೇನಪ್ಪ ಚಪಾತಿ. ಸೊ ಊಟಕ್ಕೆ ಚಪಾತಿ ಇವತ್ತು. ತನೂನು ಚಪಾತಿ ಹಿಟ್ಟು ತೊಗೊಂಡು ಅದನ್ನು ಲಟ್ಟಿಸಿ ಒಂದು ಸಣ್ಣದು ಇದನ್ನು ತೊಗೊಂಡು ಅದನ್ನು ಕಟ್ ಮಾಡಿ ಅದಕ್ಕೆ ಕೇಕ್ ಅಂತ ಆಕಿದ. ಸೊ ಹಿಂಗಾಗಿ ಆಕಿ ಬರ್ತ್ಡೇ ಮಾಡ್ಕೊಕತ್ತಾಳ. ಅದ್ರ ಜೊತೆನ ಆಕಿ ಚೇಷ್ಟೆ ಆಟ ಎಲ್ಲ ಇದ್ದೇ ಇರ್ತೈತಿ. ಎಲ್ಲರೂ ತುಂಬ ಇಷ್ಟಪಡ್ತೀರಿ ಕೂಡ ನಮ್ಮ ತನು ಪುಟಾಣಿಗೆ. ನಿಮ್ಮೆಲ್ಲರ ಪ್ರೀತಿ ಮತ್ತು ಆಕಿಗೆ ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ ಅಂತ ಕೇಳ್ಕೊಳ್ತೇನೆ ನೋಡ್ರಿ ಸ್ನೇಹಿತರೆ. ಹಾಗೇನೇನು ನಮಸ್ಕಾರ ಮಾಡಲಿಲ್ಲ ನೀ ಅದಕ್ಕೆ?
Crispy and tasty, yes. Palm oil, no. ನಿಮ್ಮ ನೆಚ್ಚಿನ ತಿಂಡಿ ಅಡುಗೆ.